ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ಸೂಪರ್ ಫಾಸ್ಟ್. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ರಾಜ್ಯ Congress ನಲ್ಲಿ ಲಂಚದ ಆಡಿಯೋ ಸಂಚಲನ, ಹಣ ನೀಡಿದವರಿಗಷ್ಟೇ ಮನೆ ಮಂಜೂರು ಆರೋಪ. ಶಾಸಕ br patil ಸಂಭಾಷಣೆಯ full viral. B R Patil ಹೇಳಿರೋದು ಸತ್ಯ ಎಂದ ಬಿಎಸ್ ಯಡಿಯೂರಪ್ಪ. ಭ್ರಷ್ಟಾಚಾರಕ್ಕೆ ಸಿಎಂ ಬೆಂಬಲ ಎಂದ ವಿಜಯೇಂದ್ರ. ಜಮೀರ್ ರಾಜೀನಾಮೆಗೆ ಒತ್ತಾಯಿಸಿದ ಆರ್ ಅಶೋಕ್. ರಾಜ್ಯದಲ್ಲಿ ಮತ್ತೆ ಭುಗಿಲೆದ್ದ ವಸತಿ ಮೀಸಲಾತಿ ಕಿಚ್ಚು, ವೋಟ್ ಬ್ಯಾಂಕ್ ರಾಜಕಾರಣ ಅಂತ ಬಿಜೆಪಿ ಆಕ್ರೋಶ. ರಾಜಕೀಯ ಮಾಡಬೇಡಿ ಎಂದ Congress ನಾಯಕರು. ಅಹಮದಾಬಾದ್ ವಿಮಾನ ದುರಂತ ಪ್ರಕರಣ, ಈವರೆಗೂ ಇನ್ನೂರ ಇಪ್ಪತ್ಮೂರು ಡಿಎನ್ಎ ಸ್ಯಾಂಪಲ್ಸ್ ಮ್ಯಾಚ್, ಇನ್ನೂರ ಎರಡು ಮೃತದೇಹಗಳ ಹಸ್ತಾಂತರ. ಹೆಬ್ಬಾಳ ಫ್ಲೈಓವರ್ ಕಾಮಗಾರಿ ಆರಂಭ, ಎರಡು ದಿನಗಳ ಕಾಲ ಏರ್ಪೋರ್ಟ್ ರೋಡ್ ಬಂದ್, ಪರ್ಯಾಯ ರಸ್ತೆ ಬಳಸುವಂತೆ ಸೂಚನೆ. ಸಿಎಂ ಸಿದ್ದರಾಮಯ್ಯ ಸೋಮವಾರ ದೆಹಲಿಗೆ ಭೇಟಿ ನೀಡಲಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಹಣಕಾಸು ಸಚಿವರನ್ನ ಭೇಟಿಯಾಗಿ ರಾಜ್ಯಕ್ಕೆ ಬರಬೇಕಾಗಿರುವಂತಹ ಅನುದಾನ ಹಂಚಿಕೆ, ಬಾಕಿ ಉಳಿದಿರುವ ಯೋಜನೆಗಳು, ಸಹಾಯಧನ ಹಾಗೂ ಮಾವಿನ ಬೆಂಬಲ ಬೆಲೆ ಕುರಿತು ಚರ್ಚೆ ಮಾಡುವ ಸಾಧ್ಯತೆ ಇದೆ. ಇದೇ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಒಂದಿಷ್ಟು ಮಾತುಕತೆಯನ್ನು ನಡೆಸುವ ಸಾಧ್ಯತೆ ಇರುವಂಥದ್ದು. ಬಾಕಿ ಉಳಿದಿರುವ ವಿಧಾನ ಪರಿಷತ್ ಸದಸ್ಯರ ಆಯ್ಕೆ ಬಗ್ಗೆ ಮಾತುಕತೆಯನ್ನು ನಡೆಸುತ್ತಾರೆ. ಹಾಗೆ Congress ಶಾಸಕ br patil ಆಡಿಯೋ ವಿಚಾರ ಕೂಡ ಪ್ರಸ್ತಾಪ ಮಾಡಲಿದ್ದು, ನಂತರ ರಾಜ್ಯಪಾಲರಿಂದ ರಾಷ್ಟ್ರಪತಿಗಳಿಗೆ ಶಿಫಾರಸ್ಸಾಗಿರುವ ಬಿಲ್ಗಳ ಬಗ್ಗೆ ಕೂಡ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ರಾಜ್ಯ ಸರ್ಕಾರದ ಬುಡಕ್ಕೆ ಈಗ ಶಾಸಕರಿಂದ ಮತ್ತೊಂದು ಭ್ರಷ್ಟಾಚಾರದ ಬಾಂಬ್ ಬಿದ್ದಿದೆ. ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಹಣ ನೀಡಿದವರಿಗಷ್ಟೇ ಮನೆಗಳನ್ನು ಮಂಜೂರು ಮಾಡಲಾಗಿದೆ ಅಂತ ಶಾಸಕರಾಗಿರುವಂತಹ br patil ತಮ್ಮದೇ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿರುವಂತಹ ಆಡಿಯೋ ಒಂದು ಈಗ ವೈರಲ್ ಆಗಿದೆ. ಸಚಿವ ಜಮೀರ್ ಅಹಮದ್ ಖಾನ್ ಅವರ ಆಪ್ತ ಕಾರ್ಯದರ್ಶಿಯಾಗಿರುವಂತಹ ಸರ್ಫರಾಜ್ ಖಾನ್ಗೆ ಕರೆ ಮಾಡಿ ಬಿ ಆರ್ ಪಾಟೀಲ್ರು ಅಸಮಾಧಾನ ಹೊರಹಾಕಿದ್ದಾರೆ. ಹಣ ಪಡೆದು ಯಾವ ಗ್ರಾಮಕ್ಕೆ ಎಷ್ಟು ಮನೆಗಳನ್ನು ಮಂಜೂರು ಮಾಡಲಾಗಿದೆ ಅಂತ ಪ್ರಶ್ನೆಯನ್ನ ಕೇಳಿರುವಂತಹ ಆಡಿಯೋ ವೈರಲ್ ಆಗಿದೆ. ಇನ್ನು ವಸತಿ ಯೋಜನೆಯ ಮನೆ ಹಂಚಿಕೆಗೆ ಸಂಬಂಧಪಟ್ಟಂತೆ ಹಣ ಪಡೆದಿದ್ದಾರೆ ಅನ್ನುವ ಆರೋಪ Congress ಶಾಸಕರು ಮಾಡಿದ್ದಾರೆ. ಈ ಆಡಿಯೋ ಈ ಆಡಿಯೋ ವೈರಲ್ ಆಗಿದೆ. ಇನ್ನು ಆಡಿಯೋ ಕುರಿತಂತೆ ಈಗಾಗಲೇ ಜಮೀರ್ ಅಹಮದ್ ಖಾನ್ ಅವರ ಕಾರ್ಯದರ್ಶಿ ಆಗಿರುವಂತಹ ಸರ್ಫರಾಜ್ ಖಾನ್ ಆಕ್ರೋಶ ಹೊರಹಾಕಿದ್ದಾರೆ. AudioLeak ಮಾಡಿದ್ದು ಅನೈತಿಕವಾಗಿದೆ. ಜನಪ್ರತಿನಿಧಿ ಅನ್ನುವ ಕಾರಣಕ್ಕಾಗಿ ನಾನು ಮಾತನಾಡಿದ್ದಾನೆ. ಅವರೇ ಕರೆ ಮಾಡಿ ಆಡಿಯೋ ರೆಕಾರ್ಡ್ ಮಾಡಿ ಲೀಕ್ ಮಾಡಿದ್ದಾರೆ. ಆಡಿಯೋದಲ್ಲಿ ನಾನು ಈ ರೀತಿಯ ಬಗ್ಗೆ ಈ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದೀನಿ. ಹಣ ತೆಗೆದುಕೊಂಡು ಮನೆಗಳನ್ನು ಹಂಚಿಕೆ ಮಾಡಿದ್ದಾರೆ ಅಂತ ಹೇಳಿ ಎನ್ನಲಾಗಿದೆ ಅಂತ ಆಡಿಯೋದಲ್ಲಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಇನ್ನು ಇದೇ ವಿಚಾರವಾಗಿ ಬೆಂಗಳೂರಿನಲ್ಲಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ. ಬಿ ಆರ್ ಪಾಟೀಲ್ ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ಲಂಚ ಕೇಳಿದವರ ವಿರುದ್ಧ ಕಂಪ್ಲೇಂಟ್ ಕೊಡಲಿ, ಸಚಿವರಿಗೆ ನೇರವಾಗಿ ಹೇಳಿದರೆ ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ತಾರೆ. ವಸತಿ ಸಚಿವ ಜಮೀರ್ ಅಹಮದ್ ಖಾನ್ಗೆ ಬಿ ಆರ್ ಪಾಟೀಲ್ ದೂರನ್ನ ಕೊಡಲಿ, ದೂರು ಕೊಟ್ಟರೆ ಸಚಿವ ಕ್ರಮ ತೆಗೆದುಕೊಳ್ತಾರೆ ಅಂತ ಹೇಳಿದರು.
ನಾನು ಕೂಡ ಮಾಧ್ಯಮದಲ್ಲಿ ಗಮನಿಸಿದೆ, ಪಾಟೀಲ್ರು ಯಾವ ಅರ್ಥದಲ್ಲಿ ಹೇಳಿದಾರೆ ಗೊತ್ತಿಲ್ಲ, ಅಥವಾ ಎಲ್ಲಿ ನಡೀತಾ ಇದೆ, ಆ, ಯಾರು ಲಂಚ ಕೇಳಿದ್ದಾರೆ ಅದನ್ನು ಸ್ಪಷ್ಟವಾಗಿ ಅವರು ಮಾಧ್ಯಮದಲ್ಲಿ ಏನು ಹೇಳಿಲ್ಲ. ವೈಯಕ್ತಿಕವಾಗಿ ಅವರೇನಾದ್ರೂ ಕೂಡ ಮಾತಾಡಿದ್ರೆ ಅಥವಾ ಸಚಿವರಿಗೆ ತಿಳಿಸಿದ್ರೆ ಒಳ್ಳೇದು. ಆ ಸಚಿವರು ನಮ್ಮ ಜಮೀರ್ ಅಹಮದ್ ಅವರು ಇದ್ದಾರೆ, ಅವರಿಗೆ ಹೇಳಿದ್ರೆ ಅದು ವಿಚಾರಿಸ್ತಾರೆ. ಎಲ್ಲಿ ಯಾವ ಹಂತದಲ್ಲಿ ನಡೆದಿದೆ ಅನ್ನೋದನ್ನ ಅವ್ರು ಹೇಳಿದ್ರೆ ವಿಚಾರ ಮಾಡಿ ಕ್ರಮ ತಗೊಳ್ತಾರೆ. ನಾನು ಕೂಡ ಮಾಧ್ಯಮದಲ್ಲಿ ಗಮನಿಸಿದೆ, ಪಾಟೀಲ್ರು.
ಇನ್ನು ಶಾಸಕ br Patil audio viral ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಶಾಸಕ ಬಿ ಆರ್ ಪಾಟೀಲ್ ಹೇಳಿಕೆ ಬಗ್ಗೆ ತನಿಖೆ ಆಗಲಿ, ಆಮೇಲೆ ವಿಚಾರದ ಬಗ್ಗೆ ಸತ್ಯಾಸತ್ಯತೆ ಹೊರಬರುತ್ತೆ. ನಾನಾಗಿಯೇ ಯಾವುದೇ ತನಿಖೆಗೆ ಒತ್ತಾಯ ಮಾಡುವುದಿಲ್ಲ, ಇಲಾಖೆ ತಾನಾಗಿಯೇ ತನಿಖೆ ಮಾಡಲಿ, ಅದು ಅವರ ಕರ್ತವ್ಯ ಅಂತ ಹೇಳಿದರು. ಇನ್ನು ಶಾಸಕ B R Patil audio viral ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಲಂಚದ ಬಗ್ಗೆ ಬಿ ಆರ್ ಪಾಟೀಲ್ ಹೇಳಿರುವುದು ಸತ್ಯವಿದೆ. ಈ ರಾಜ್ಯ ಸರ್ಕಾರದಲ್ಲಿ ಹಣ ನೀಡದೆ ಯಾವುದೇ ರೀತಿಯ ಕೆಲಸ ಆಗ್ತಾ ಇಲ್ಲ. ಭ್ರಷ್ಟಾಚಾರದ ಬಗ್ಗೆ ಅವರ ಪಕ್ಷದ ಶಾಸಕರೇ ಹೇಳ್ತಾ ಇದ್ದಾರೆ. ಸರ್ಕಾರ ತನ್ನ ತಪ್ಪನ್ನ ಸರಿಪಡಿಸಿಕೊಂಡು ಹೋಗಬೇಕು ಅಂತ ಹೇಳಿದರು.
ಬಿ ಆರ್ ಪಾಟೀಲ್ ಹೇಳುವಂಥದ್ದು ನೂರಕ್ಕೆ ನೂರು ಸತ್ಯ. ನಾನು ಅದನ್ನೇ ಈಗ ನಿಮ್ಗೆ ಹೇಳಿದ್ದು. ಹಣ ಕೊಡದೆ ದುಡ್ಡು ಕೊಡದೆ ಯಾವುದೇ ಕೆಲಸ ಆಗೋದಿಲ್ಲ ಅನ್ನುವಂಥದ್ದು ಸಾಬೀತಾಗಿದೆ. ಬಡವರ ಮನೆ ಬೇಕು ಅಂದರೂ ಸಹ ದುಡ್ಡು ಕೊಟ್ಟೆ ಮನೆ ತಗೊಳ್ಳುವಂಥ ದುಸ್ಥಿತಿ ಬಂದಿದೆ. ನಾನು ಹೇಳ್ತಾ ಇಲ್ಲ, ಸ್ವತಃ ಬಿ ಆರ್ ಪಾಟೀಲ್ ಹೇಳಿದ್ದಾರೆ ಅಂದಮೇಲೆ ಇದನ್ನಾದರೂ ಈಗಲಾದರೂ ಸರ್ಕಾರ ಒಪ್ಕೊಂಡು ತಪ್ಪನ್ನು ಸರಿಪಡಿಸ್ಕೊಂಡು ಬಡವರಿಗೆ ನ್ಯಾಯ ಒದಗಿಸ್ಕೊಳ್ಳುವಂಥ ಕೆಲಸ ಮಾಡಬೇಕು ಅಂತ ಒತ್ತಾಯ ಮಾಡ್ತಾರೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಭ್ರಷ್ಟಾಚಾರಕ್ಕೆ ರಾಜ್ಯ ಸರ್ಕಾರ ಕುಮ್ಮಕ್ಕು ಕೊಡ್ತಾ ಇದೆ, ಸಿಎಂ ಸಿದ್ದರಾಮಯ್ಯ ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ, ಬಿ ಆರ್ ಪಾಟೀಲ್ ಅವರು ಅದಕ್ಕೆ ಸಾಕ್ಷಿ ಒದಗಿಸಿದ್ದಾರೆ ಅಂತ ಹೇಳಿದರು.
ಕೂಡ ನಾವು ಹೇಳ್ತಾ ಇದ್ದೇವೆ. ರಾಜ್ಯದಲ್ಲಿ Congress ಸರ್ಕಾರ ಯಾತಕ್ಕೋಸ್ಕರ ಅಧಿಕಾರಕ್ಕೆ ಬರಬೇಕು? ರಾಜ್ಯದಲ್ಲಿ Congress ಪಕ್ಷ ಅಧಿಕಾರಕ್ಕೆ ಬಂದು ಅವ್ರು ಕೇಂದ್ರದ ಹೈಕಮಾಂಡ್ಗೆ ಒಂದು ಎ ಟಿ ಎಂ ಆಗಿ ಪರಿವರ್ತನೆ ಮಾಡಬೇಕು ಕರ್ನಾಟಕವನ್ನ. ಇದು ಭ್ರಷ್ಟಾಚಾರ ಇರ್ತಕ್ಕಂಥದ್ದು. ಭಾರತೀಯ ಜನತಾ ಪಾರ್ಟಿ ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಆರೋಪ ಮಾಡ್ತಾ ಇದ್ರು. ಆದ್ರೆ ನೀವು ಜನಸಾಮಾನ್ಯ ಕೇಳಿ, ಉದ್ಯಮಿಗಳನ್ನ ಕೇಳಿ, ಯಾರನ್ನೇ ಕೇಳಿ, ಇದು ಹಂಡ್ರೆಡ್ ಪರ್ಸೆಂಟ್ ಭ್ರಷ್ಟಾಚಾರದ ಸರ್ಕಾರ ಅಂತೇಳಿ ಜನಸಾಮಾನ್ಯರು ಮಾತನಾಡ್ತಾ ಇದ್ದಾರೆ. ಈ ರೀತಿ ಭ್ರಷ್ಟಾಚಾರ ಮುಗಿದೋಗಿದೆ. ಸ್ವತಃ ಆಡಳಿತ ಪಕ್ಷದ ಶಾಸಕರೇ ಇದನ್ನ ಬಹಿರಂಗಪಡಿಸಿದ್ದಾರೆ.
ಇನ್ನು ವಸತಿ ಯೋಜನೆಗಳಲ್ಲಿ ಮುಸ್ಲಿಮರಿಗೆ ಹದಿನೈದು ಪರ್ಸೆಂಟ್ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಯಾರಿಗೆ ಮನೆ ಇಲ್ವೋ ಅವರಿಗೆ ಮನೆ ಕೊಡಬೇಕಾಗುತ್ತೆ. ಇದರಲ್ಲಿ ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಅನ್ನುವ ಪ್ರಶ್ನೆ ಬರೋದಿಲ್ಲ. ಆ ಸಮುದಾಯಕ್ಕೆ ಮನೆ ಇಲ್ಲ ಎಂದಾಗ ಕೊಡಬೇಕಾಗುತ್ತೆ. ಇದರಲ್ಲಿ ಧರ್ಮ ಆಧಾರಿತ ಪ್ರಶ್ನೆ ಬರೋದಿಲ್ಲ ಅಂತ ಹೇಳಿದರು. ಇದರ ಜೊತೆಗೆ ಈವರೆಗೂ ಪರಿಶಿಷ್ಟರಿಗೆ ಮನೆ ಕಡಿಮೆ ಇತ್ತು, ಆಗ ಅವರಿಗೆ ಕೊಟ್ಟಿದ್ದೆವು, ಮುಂದೆ ಅದೇ ರೀತಿಯಾಗಿ ಇವರದ್ದು ಕೂಡ ಸಂಖ್ಯೆ ಕಡಿಮೆ ಆಗಲಿದೆ ಅಂತ ಹೇಳಿದರು.
ಗೊಂದಲ ಶುರು ಆಗಿದೆ.
ಇದು ಹದಿನೈದು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟು, ಐದು ಪರ್ಸೆಂಟು ಪ್ರಶ್ನೆ ಅಲ್ಲ. ಯಾರಿಗೆ ಮನೆ ಅವಶ್ಯಕತೆ ಇದೆ ಅವರಿಗೆ ಕೊಡಬೇಕಾಗ್ತದೆ. ಹೆಚ್ಚು ಜನ ಆ ಸಮುದಾಯಕ್ಕೆ ಸೇರಿದಂಥವ್ರು ಹೆಚ್ಚು ಜನ ಮನೆ ಇಲ್ಲ ಅಂದಾಗ ಸ್ವಾಭಾವಿಕವಾಗಿ ಹೆಚ್ಚು ಕೊಡಬೇಕಾಗ್ತದೆ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಒಂದು ವೇಳೆ ಅವ್ರಿಗೆ ಕೊಟ್ಟ ನಂತರ ಆ ಪರ್ಸೆಂಟೇಜು ಸ್ವಾಭಾವಿಕವಾಗಿ ಕಡಿಮೆ ಆಗುತ್ತೆ. ಈಗ ಮುಂದಿನ ಈ ವರ್ಷ ನಾವು ಕೊಟ್ಬಿಟ್ಟು ಅಂತ ಇಟ್ಕೊಳ್ಳಿ, ಆ ಸಂಖ್ಯೆ ಕಡಿಮೆ ಆದರೆ ಪರ್ಸೆಂಟೇಜು ಕಡಿಮೆ ಆಗುತ್ತೆ. ಇದು ಇದು ಇದೆಲ್ಲ ಒಂದು ರೀತಿಯಲ್ಲಿ ಯಾರಿಗೆ ಮನೆ ಇಲ್ಲ ಅವ್ರಿಗೆ ಮನೆ ಕೊಡಬೇಕು, ಯಾರಿಗೆ ವಸತಿ ಇಲ್ಲ ಅವ್ರಿಗೆ ವಸತಿ ಕೊಡಬೇಕು. ಇದು ನಮ್ಮ ಸರ್ಕಾರದ ನಿಲುವು. ಹೆಚ್ಚಿನ ಸಂಖ್ಯೆಯಲ್ಲಿ ಯಾರಿಗಿಲ್ಲ ಅವರಿಗೆ ಹೆಚ್ಚು ಪರ್ಸೆಂಟೇಜ್ ಕೊಡಬೇಕಾಗ್ತದೆ.
ಅಂದ್ರೆ ಧರ್ಮಾಧಾರಿತವಾಗಿ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು.
ಧರ್ಮದ್ದು ಪ್ರಶ್ನೆ ಬರಲ್ಲ.
ಎಸ್ ಸಿ ಇದ್ದಾರೆ, ಎಸ್ ಟಿ
ಮುಸ್ಲಿಂ ಓಲೈಕೆ ರಾಜಕಾರಣ.
ನನ್ನ ಪ್ರಶ್ನೆ ಬರೋದು ಪ್ರಶ್ನೆ ಬರೋದು ಯಾರಿಗಿಲ್ಲ ಅಂತ.
ನಲ್ಲಿ ಇದ್ದಾರೆ, ಎಷ್ಟೋ ಜನ ಇದ್ದಾರೆ, ಒ ಬಿ ಸಿ ಇದ್ದಾರೆ ಅಂತಕ್ಕಂಥದ್ದು.
ಪರಿಶಿಷ್ಟ ಜಾತಿ ಜನಾಂಗದವರಿಗೆ ಇರಲಿಲ್ಲ, ಈಗ ಅದು ಆಲ್ಮೋಸ್ಟ್ ಒಂದು ಸ್ಯಾಚುರೇಷನ್ಗೆ ಬರ್ತಾ ಇದೆ. ಈಗ ಸ್ವಾಭಾವಿಕವಾಗಿ ಅವ್ರ ಪರ್ಸೆಂಟೇಜ್ ಕಡಿಮೆ ಆಗುತ್ತಲ್ವಾ. ಈಗ ಮೈನಾರಿಟೀಸ್ಗೆ ಅದರಲ್ಲಿ ಮುಸಲ್ಮಾನರಿದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಅವರೆಲ್ಲರಿಗೂ ಕೂಡ ಮನೆಗಳನ್ನು ಕೊಡಬೇಕಾದದ್ದು ಸರ್ಕಾರದ ಒಂದು ನೀತಿ, ಅದು it's A policy. ಅದರಲ್ಲಿ ನಾವು ಹೆಚ್ಚು ಈ ಬಾರಿ ಹೆಚ್ಚು ಅವರಿಗೆ ಕೊಡಬೇಕು ಅನ್ನುವಂಥ ತೀರ್ಮಾನ. ಸಂಖ್ಯೆ ಕಡಿಮೆ ಆದಮೇಲೆ ಅದು ಕೂಡ ಪರ್ಸೆಂಟೇಜು ಕಡಿಮೆ ಆಗುತ್ತೆ.
ಇನ್ನು ವಸತಿಯಲ್ಲಿ ಮುಸ್ಲಿಮರಿಗೆ ಹದಿನೈದು ಪರ್ಸೆಂಟ್ ಮೀಸಲಾತಿ ನೀಡಿದ ವಿಚಾರವಾಗಿ ಉಡುಪಿಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ವಸತಿ ಯೋಜನೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡುವ ಕೇಂದ್ರ ಸರ್ಕಾರದ ಆದೇಶವನ್ನು ನಾವು ಪಾಲಿಸಿದ್ದೇವೆ ಅಷ್ಟೇ. ಇನ್ನು ಮೀಸಲಾತಿ ಹೆಚ್ಚಳದ ಬಗ್ಗೆ ಸಂಪುಟ ಒಪ್ಪಿಗೆಯನ್ನು ಕೊಟ್ಟಿದೆ. ಆದರೆ ಬಿಜೆಪಿಯವರು ರಾಜಕಾರಣ ಮಾಡಲು ಬೇರೆ ವಿಚಾರ ಉಳಿದಿಲ್ಲ. ಮೊದಲು ಗ್ಯಾರಂಟಿ ಯೋಜನೆ ಯಶಸ್ವಿಯಾಗಲ್ಲ ಅಂತ ಹೇಳಿದರು. ಈಗ ಸರ್ಕಾರ ಉಳಿಯೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬಿಜೆಪಿಯವರು ಜನರ ಭಾವನೆ ಜೊತೆ ಆಟವಾಡ್ತಾ ಇದ್ದಾರೆ ಅಂತ ಆಕ್ರೋಶ ಹೊರಹಾಕಿದರು. ಇನ್ನು Congress ಸರ್ಕಾರದಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ ಅಂತ ಹೇಳಿ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರು ವಾಗ್ದಾಳಿ ನಡೆಸಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಜನರ ಸಂಕಷ್ಟಗಳನ್ನು ಕೇಳೋರು ಇಲ್ಲ ಅಂತ ಹೇಳಿದರು. Congress ನಾಯಕರು ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ, ರಾಜ್ಯದಲ್ಲಿ ಇರೋರು ತುಘಲಕ್ ಸರ್ಕಾರ ಅಂತ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಬಹುತೇಕ ಅಭಿವೃದ್ಧಿ ಕಾರ್ಯಗಳು ಸ್ಥಗಿತ ಆಗಿದೆ.
ಜನರ ಸಂಕಷ್ಟಗಳನ್ನು ಯಾರು ಕೇಳೋರಿಲ್ಲ ಅನ್ನುವಂಥ ದುಸ್ಥಿತಿ ಬಂದು ತಲುಪಿದೆ. ಆದರೆ ಕೇವಲ ಪ್ರಚಾರದಲ್ಲಿ ಇವರು ತೊಡಗಿದ್ದು ಅಭಿವೃದ್ಧಿ ಕಡೆ ಗಮನ ಕೊಡ್ತಾ ಇಲ್ಲ. ನೀರಾವರಿ ಯೋಜನೆಗಳು ಸಂಪೂರ್ಣ ಸ್ಥಗಿತ ಆಗಿದೆ. ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಗೆ ಹೋದರೂ ಸಹ ಒಂದು ಕಿಲೋಮೀಟರ್ ರಸ್ತೆ ಆಗ್ತಿರೋದನ್ನು ತೋರಿಸ್ಲಿ ನೋಡೋಣ. ಈ ಸರ್ಕಾರ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಬಹುತೇಕ ಅಭಿವೃದ್ಧಿ ಕಾರ್ಯಗಳು ಸ್ಥಗಿತ ಆಗಿದೆ.
ಇನ್ನು ಕೇಂದ್ರ ನಾಯಕರಿಂದ ನಾನ್ ಟಿಕೆಟ್ ತರುತ್ತೇನೆ ಅಂತ ಹೇಳಿ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿಕೆಯನ್ನು ಕೊಟ್ಟಿದ್ರು. ಈ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರು ಇವತ್ತು ರಿಯಾಕ್ಟ್ ಮಾಡಿದರು. ಬೆಂಗಳೂರಿನಲ್ಲಿ ಮಾತನಾಡಿದವರು, ಕುಮಾರಸ್ವಾಮಿ ಹೇಳಿಕೆಯಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ. ಅವರು ಕೇಂದ್ರ ಸಚಿವರಾಗಿ ಎಲ್ಲರನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಇದರ ಜೊತೆಗೆ ಆ ಅರ್ಥದಲ್ಲಿ ಮಾತನಾಡಿದ್ದಾರೆ ಅಷ್ಟ ಅಂತ ಹೇಳಿದರು. ಇನ್ನು ನಾನು ಕೂಡ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅಂತ ಹೇಳಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ್ರು ಇವತ್ತು, ನಾನು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದಾನೆ, ಎಲ್ಲದಕ್ಕೂ ಕೂಡ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತೆ, ಅಲ್ಲಿಯವರೆಗೂ ಕೂಡ ನಾನು ಕಾದು ನೋಡ್ತೀನಿ, ನಾನಂತೂ ಹೈಕಮಾಂಡ್ಗೆ ಒತ್ತಡ ಹಾಕಿಲ್ಲ ಅಂತ ಹೇಳಿದ್ರು.
ಯಾವಾಗ ಯಾರು ಯಾರಿಗೆ ಮಾಡ್ತಾರ, ಯಾವಾಗ ಮಾಡ್ತಾರ ಅನ್ನೋದು ಆಯ್ಕೆ ಮಾಡ್ಬಿಟ್ಟು
ತಾವು ಡೆಲ್ಲಿಗೆ ಹೋಗಿ ಬಂದ್ರೆ ಅಂದ್ರೆ ತಾವು ಕೂಡ ಪ್ರಬಲ ಆಕಾಂಕ್ಷಿ ಸರ್.
ಆಕಾಂಕ್ಷಿ ಮಾಡುದು ಬಿಡುದು ಆಯ್ಕೆ ಮಾಡಿಬಿಟ್ಟಿದ್ದು ಯಾವಾಗ ಮಾಡ್ತಾರೆ ಗೊತ್ತಿಲ್ಲ. ಕಾದ್ ನೋಡೋಣ. ಯಾವಾಗ ಯಾರು ಯಾರಿಗೆ ಮಾಡ್ತಾರ, ಯಾವಾಗ ಮಾಡ್ತಾರ ಅನ್ನೋದು ಆಯ್ಕೆ ಮಾಡ್ಬಿಟ್ಟು
ತಾವು ಡೆಲ್ಲಿಗೆ ಹೋಗಿ ಬಂದ್ರೆ ಅಂದ್ರೆ ತಾವು ಕೂಡ ಪ್ರಬಲ ಆಕಾಂಕ್ಷಿ ಸರ್.
ಆಕಾಂಕ್ಷಿ ಮಾಡುದು ಬಿಡುದು ಆಯ್ಕೆ ಮಾಡಿಬಿಟ್ಟಿದ್ದು ಯಾವಾಗ ಮಾಡ್ತಾರೆ ಗೊತ್ತಿಲ್ಲ. ಕಾದ್ ನೋಡೋಣ. ಯಾವಾಗ ಯಾರು ಯಾರಿಗೆ ಮಾಡ್ತಾರ, ಯಾವಾಗ ಮಾಡ್ತಾರ ಅನ್ನೋದು ಆಯ್ಕೆ ಮಾಡ್ಬಿಟ್ಟು
ತಾವು ಡೆಲ್ಲಿಗೆ ಹೋಗಿ ಬಂದ್ರೆ ಅಂದ್ರೆ ತಾವು ಕೂಡ ಪ್ರಬಲ ಆಕಾಂಕ್ಷಿ ಸರ್.
ಆಕಾಂಕ್ಷಿ ಮಾಡುದು ಬಿಡುದು ಆಯ್ಕೆ ಮಾಡಿಬಿಟ್ಟಿದ್ದು ಯಾವಾಗ ಮಾಡ್ತಾರೆ ಗೊತ್ತಿಲ್ಲ. ಕಾದ್ ನೋಡೋಣ. ಯಾವಾಗ ಯಾರು ಯಾರಿಗೆ ಮಾಡ್ತಾರ, ಯಾವಾಗ ಮಾಡ್ತಾರ ಅನ್ನೋದು ಆಯ್ಕೆ ಮಾಡ್ಬಿಟ್ಟು
ತಾವು ಡೆಲ್ಲಿಗೆ ಹೋಗಿ ಬಂದ್ರೆ ಅಂದ್ರೆ ತಾವು ಕೂಡ ಪ್ರಬಲ ಆಕಾಂಕ್ಷಿ ಸರ್.
ಆಕಾಂಕ್ಷಿ ಮಾಡುದು ಬಿಡುದು ಆಯ್ಕೆ ಮಾಡಿಬಿಟ್ಟಿದ್ದು ಯಾವಾಗ ಮಾಡ್ತಾರೆ ಗೊತ್ತಿಲ್ಲ.
ಇನ್ನು ಸಿಎಂ ಸಿದ್ದರಾಮಯ್ಯ ತವರು ಜಿಲ್ಲೆ ಮೈಸೂರಿನಲ್ಲಿ ಅಮಾನವೀಯ ಘಟನೆ ಒಂದು ನಡೆದಿದೆ. ಕೇವಲ ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಸಾಲ ಕಟ್ಟಿಲ್ಲ ಅಂತ ಹೇಳಿ ಏಳು ವರ್ಷದ ಹೆಣ್ಣು ಮಗುವನ್ನ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಹೊತ್ತೊಯ್ದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರೇ ಆದೇಶ ನೀಡಿದರೂ ಕೂಡ ಟಿ ನರಸೀಪುರ ತಾಲೂಕಿನ ಜಾಲಹಳ್ಳಿಯಲ್ಲಿ ಮೈಕ್ರೋ ಫೈನಾನ್ಸ್ ಕಾಟ ಇನ್ನೂ ಕೂಡ ನಿಂತಿಲ್ಲ. ನಾಲ್ಕು ದಿನಗಳ ಹಿಂದೆ ನಡೆದಿರುವಂತಹ ಘಟನೆ ಈಗ ಬೆಳಕಿಗೆ ಬಂದಿದೆ.
ಹನ್ನೊಂದುವರೆಗೆ ಫೋನ್ ಮಾಡಿದ್ರು ನನಗೆ ಇವರು, ಈ ಥರ ಮ ಸಂಘದವ್ರು ಬಂದ್ಬಿಟ್ಟು ನಮ್ಮ ಮಗಳು ಕರ್ಕೊಂಡೋದ್ರು, ಇಲ್ಲಿ ಇದು ಜಾಗದಲ್ಲಿ ಕರ್ಕೊಬಂದಿದ್ದೀವಿ, ಅರ್ಜೆಂಟ್ ಬನ್ನಿ ಅಂತ ಅಂದರು. ನಾನು ಬಂದೆ ಅದೇ ತಾನೇ. ಬಂದು ನೋಡೋದಕ್ಕೆ ಅಲ್ಲಿ ಅವ್ರು ಮಾತಾಡ್ತಾರೆ ಬ್ಯಾಂಕ್ ಅವ್ರಿಗೆ, ಈಗ ಕಣ್ಣಿಗೆ ಮಾಡ್ತಾರೆ ಒಳಗಡೆ ಮಗುಗೆ. ಇನ್ನೊಂದು ಸರ್, ಅವ್ರಿಗೆ ಹೇಳ್ಬೇಕಂದ್ರೆ ನಮ್ಮ ಸಂಘದವ್ರು ಇರಲಿ ಯಾರು ಇರಲಿ, ಸಂಘ ಅಂದಮೇಲೆ ಅವ್ರು ಅವ್ರು ಏನು ತೊಗೊಂಡವ್ರೆ ಅವ್ರ ಮನೇಲಿ ಫ್ಯಾಮಿಲಿಗಳು ಕೇಳಬೇಕು. ಅವ್ರ ಅಪ್ಪನಿಗೆ ಇಲ್ಲ ಅಂದ್ರೆ ಅವನ್ ಕೇಳಬೇಕು. ಅವ್ರ ಅವನಿಗೂ ಕೇಳಂಗಿಲ್ಲ, ಯಾಕಂದ್ರೆ ತೊಗೊಂಡಿರೋದು ಗಂಡ, ಗಂಡಂಗೆ ಕೇಳಬೇಕು. ಅದು ಬಿಟ್ಟು ಮಕ್ಳಿಗೆಲ್ಲ ಎತ್ತ.
ಲೋನ್ ಕೊಡಿ, ಅದು ದುಡ್ಡು ಕೊಡಿ ಕೊಡಿ ಅಮ್ಮ ಅಂತಂದರು ಸಹ. ಅದಕ್ಕೆ ನನ್ನ ಹತ್ರ ಇಲ್ಲ, ಇವಾಗ ಒಂದು ರೂಪಾಯಿನೂ ಇಲ್ಲ ಅಂತ ನಾನು ಹೇಳ್ದೆ ಸಹ. ಅದಕ್ಕೆ ನಿಮ್ಮ ಮಗ ಸೊಸೆ ಅವ್ರು ಕೊಡ್ದೇನೆ ನಾನು ಎಲ್ಲಿ ಕೊಡೋಕ್ಕಾಯ್ತದೆ ಸಹ? ಅವ್ರು ಗೇದ್ ಕೊಟ್ಟಿರ್ತಾನೆ, ನಾನು ಮನೇಲಿರೋಳು, ನಾನೇನು ಕಂಬಳ ಕೂಲಿಗೆ ಹೋಯ್ತೀನ, ಅವ್ರು ಕೊಟ್ಟಿರ್ತಾನೆ ನಾನು ಕಟ್ಟೋದು ಅಂತ ನಾನು ಹೇಳ್ದೆ ಸಹ. ಅದಕ್ಕೆ ಅದೆಲ್ಲ ನನಗೆ ಗೊತ್ತಿಲ್ಲ ಕಣಮ್ಮ, ನೀ ಏನಾರ ಮಾಡು, ನನ್ಗೆ ದುಡ್ಡು ಬೇಕೇಬೇಕು ಅಂತಂದ್ರು ಸಹ. ಅದಕ್ಕೆ ನಾನು ಏನು ಮಾ ಏನಾರು ಮಾಡು ಅಂದ್ರೆ ನಾನು ಏನು ಮಾಡಲಿ ಸಹ, ಅವ್ರು ಕೊಡ್ದೇನೆ ನಾನು ಎಲ್ಲಿ ಕಟ್ಟೋಕ್ಕಾಗೋದು ಹೇಳಿ ಸಹ ಅಂತಂದೆ. ಇಲ್ಲ ನನಗೆ ಆಗಲೇಬೇಕು, ನಾ ಕೊಡಲೇಬೇಕು ಅಂತ ಹೇಳಿದ್ರು. ನೀವೇನೇ ಮಾಡಿದ್ರು ಎಷ್ಟು ಹಿಂಸೆ ಕೊಟ್ಟರು ನನ್ನ ಹತ್ರ ಒಂದು ರೂಪಾಯಿನೂ ಇಲ್ಲ ಅಂತ ನಾನು ಸುಮಾರು ಅವರೊಂದಿಗೆ ವಾದ ಮಾಡಿದೆ. ವಾದ ಮಾಡಿ ಆಮೇಲೆ ಸರಿ ಅಂದ್ಬಿಟ್ಟು ನಾಳೆ ನಾಳೆ ಬಾ.
ಇನ್ನು ನವೀನ ಹಾಗೂ ಪ್ರಮೀಳಾ ಜೀವನ ನಡೆಸಲಿಕ್ಕೆ ಬಜಾಜ್ ಮೈಕ್ರೋ ಫೈನಾನ್ಸ್ನಿಂದ ಮೂವತ್ತು ಸಾವಿರ ರೂಪಾಯಿ ಸಾಲವನ್ನು ಪಡೆದುಕೊಂಡಿದ್ರು. ದಂಪತಿ ಹದಿಮೂರು ತಿಂಗಳು ಲೋನನ್ನು ಕಟ್ಟಿದ್ರು. ಈ ತಿಂಗಳು ತಡವಾಗಿ ತಡವಾಗಿದ್ದಕ್ಕೆ ಮೊದಲು ಫೈನಾನ್ಸ್ ಸಿಬ್ಬಂದಿ ನವೀನ್ ತಾಯಿಗೆ ಬಾಯಿಗೆ ಬಂದಂತೆ ಬೈದು ಹೋಗಿದ್ದಾರೆ. ಬಳಿಕ ಪಕ್ಕದ ಊರಿನಲ್ಲಿದ್ದಂಥ ಮಗುವಿನ ಬಳಿ ಹೋಗಿ ನಿಮ್ಮ ಅಮ್ಮ ಎಲ್ಲಿ ಬಾ ಎಲ್ಲಿದ್ದಾರೆ ತೋರಿಸು ಬಾ ಅಂತ ಕರೆದುಕೊಂಡು ಹೋಗಿದ್ದಾರೆ. ಮಗಳ ಕರೆದುಕೊಂಡು ಹೋಗಿ ಚಿತ್ರಹಿಂಸೆಯನ್ನು ಕೊಟ್ಟಿರುವ ವಿಚಾರ ಕೂಡ ಈಗ ಬೆಳಕಿಗೆ ಬಂದಿರುವಂಥದ್ದು. ಇದರ ಜೊತೆಗೆ ದಂಪತಿ ಫೈನಾನ್ಸ್ ಕಚೇರಿಗೆ ಹೋಗಿ ಆಘಾತದಲ್ಲಿ ಓಡಿ ಹೋಗಿದ್ದಾರೆ. ತಾಳಿ ಮಾರಿ ಸಂಜೆ ದುಡ್ಡನ್ನು ಕೊಡ್ತೀವಿ ಅಂತ ಹೇಳಿದ್ರು ಕೂಡ ಈಗಲೇ ಹಣ ಕೊಡಿ ಅಂತ ಚಿತ್ರಹಿಂಸೆ ಕೊಟ್ಟಿದ್ದಾರಂತೆ. ಈ ಪ್ರಕರಣ ಮಕ್ಕಳ ಸಮಿತಿ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿಗೆ ಹಿಂದೂ ಮುಖಂಡರ ಮೇಲೆ ದಾಳಿ ಮಾಡಿದ್ದು ಮಿಡ್ನೈಟ್ ದಾಳಿ ಪ್ರಕರಣ ಬಿಸಿ ತುಪ್ಪವಾಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಜಿಲ್ಲೆಯ ಹಿರಿಯ ಆರ್ ಎಸ್ ಎಸ್ ಮುಖಂಡನ ಮೇಲೆ ದಾಳಿ ಮಾಡಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ಈಗ ನೋಟಿಸನ್ನ ಜಾರಿ ಮಾಡಿದೆ. ಅಲ್ಲದೆ ಪ್ರಕರಣ ಸಂಬಂಧ ಸೂಕ್ತ ದಾಖಲೆಯನ್ನು ಸಲ್ಲಿಸುವಂತೆ ತಾಕೀತು ಕೂಡ ಮಾಡಿದೆ. ಕಾನೂನು ಹೊರತಾಗಿ ಆರ್ ಎಸ್ ಎಸ್ ಮುಖಂಡರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದಂತೆ ನಿರ್ದೇಶನವನ್ನು ಕೂಡ ಕೊಟ್ಟಿದೆ. ಯುಜಿ ರಾಧಾ ಅನ್ನೋರ ಮೇಲೆ ದಾಳಿಗೆ ಸಂಬಂಧಪಟ್ಟಂತೆ ಜಿಲ್ಲಾ ಎಸ್ಪಿ ಡಾಕ್ಟರ್ ಅರುಣ್ ಕುಮಾರ್ಗೆ ಕಾರಣ ಕೇಳಿ ನೋಟಿಸನ್ನು ಜಾರಿ ಮಾಡಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ದಾಖಲೆ ಸಲ್ಲಿಸಬೇಕು, ಅಷ್ಟೇ ಅಲ್ಲದೆ ಕಾನೂನು ಹೊರತಾಗಿ ಅವರ ವಿರುದ್ಧ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದಂತೆ ಹೈಕೋರ್ಟ್ ತಾಕೀತನ್ನು ಮಾಡಿದೆ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಇವತ್ತು ಬಂದಿರೋದು ಕಾಟನ್ ಪೇಟೆಗೆ.
ಏರಿಯಾ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ ಅಲ್ಲೆಲ್ಲ.
ರೋಡ್ಗಳು ಸರಿ ಇಲ್ಲ ಮೇಡಮ್ ನಮ್ಮ ಏರಿಯಾದಲ್ಲಿ.
ಮಳೆ ಬಂದಾಗ ಕರೆಂಟ್ ಹೋಗ್ಬಿಡುತ್ತೆ, ಮೂರ್ ಅವರ್ ಆದ್ರೂ ಬರಲ್ಲ.
ಸ್ವಲ್ಪ ಎಲ್ಲ ಏರಿಯಾ ಎಲ್ಲ ಸ್ವಲ್ಪ ಕ್ಲೀನ್ ಆಗಿರ್ಬೇಕು, ಸೊಳ್ಳೆಗಳಿಗೆ ಔಷಧಿಗಳು ಹೊಡಿಬೇಕು.
ಇಲ್ಲಿ ಜನರು ನೆರಳುತ್ತಾ ಇದ್ದಾರೆ. ಇಲ್ಲಿ ಎಂ ಎಲ್ ಎ ಆಗಿ ನಾಲ್ಕು ಸಲ ಆಗಿದ್ದಾರೆ, ಯಾವ ಕೆಲಸನೂ ಕಾರ್ಯ ಮಾಡ್ತಾ ಇಲ್ಲ. ಇಲ್ಲಿ ದುಡ್ಡು ಕೊಟ್ಟು ಎಲ್ಲ ದಬ್ಬಳಿಕೆ ಮಾಡ್ತಾ ಇದ್ದಾರೆ.
ಈ ತರ ರೋಡ್ಗಳಿದ್ರೆ ಜೀವನ ಓಡೋದಂಗೆ ಯಾವತ್ತು ಹೆಂಗ್ ಬೀಳ್ತೀವಿ, ಯಾವತ್ತು ಹೆಂಗ್ ಹೋಗುತ್ತೆ, ಅದು ಮೊನ್ನೆನೂ ಬಿದ್ದೆದ್ ಬಂದಿದ್ವಿ.
ಹೇಳಿದ್ರೆ ಮಾಡಿದ್ರೆ ಮಾಡಿ, ಬಿಟ್ರೆ ಬಿಡಿ ಅಂತಾರೆ.
ಕೆಲ್ಸಕ್ಕೆ ಏನೋ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಅವರು ತಲೆಗೆ ಎತ್ಕೊಳ್ಳಲ್ಲ.
ಹೆಂಗಸರಿಗೆ ದುಡ್ಡು, ಹೆಂಗಸರಿಗೆ ಇಲ್ಲ, ಅದು ಒಳ್ಳೇದೇ.
ಮೂವತ್ತು ವಯಸ್ಸು ನಲ್ವತ್ತು ವಯಸ್ಸೆಲ್ಲ ತೀರ್ಕೊಂಡ್ಬಿಡ್ತಾರೆ ಹಾರ್ಟ್ ಅಟ್ಯಾಕ್ ಅಲ್ಲಿ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
ನಿತ್ಯಾನಂದ ಸ್ವಾಮಿ ಎಲ್ಲಿದ್ದಾನೆ? ಕೈಲಾಸವನ್ನ ಕಟ್ಟಿದ್ದು ಹೇಗೆ? ಸ್ವಯಂ ಘೋಷಿತ ದೇವಮಾನವನ ಶಿಷ್ಯೆ ಬಿಚ್ಚಿಟ್ಟ ರಹಸ್ಯವೇನು? ಕೈಲಾಸ ಎಲ್ಲಿದೆ? ನನಗೂ ವೀಸಾ ಕೊಡಿ ಎಂದ ನ್ಯಾಯಾಧೀಶರು. ಕೈಲಾಸದ ಕಥೆ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ. ದೇವರ ಹೆಸರಲ್ಲಿ ಯುದ್ಧ ಎಂದ ಖಮೇನಿಯ ಹತ್ಯೆಗೆ ಇಸ್ರೇಲ್ ಶಪಥ. ಟಾರ್ಗೆಟ್ ಅಲಿ ಖಮೇನಿ, ಬಂಕರ್ನಲ್ಲಿ ಅಡಗಿದ್ದಾನ ಸರ್ವಾಧಿಕಾರಿ. ಪರಮಾಣು ಘಟಕ ಉಡಿ, ಸೇನಾ ನೆಲೆ ಸರ್ವನಾಶ, ಇರಾನ್ ಧಗ ಧಗ. ದಶಕಗಳ ಹಿಂದೆ ಕುಚಿಕು ಗೆಳೆಯರು, ಶುರುವಾಗಿದ್ದೇಕೆ ಅಂತರ್ಯುದ್ಧ? ಟಾರ್ಗೆಟ್ ಖಮೇನಿ ವೀಕ್ಷಿಸಿ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
Welcome back. ಇನ್ನು ಬೆಂಗಳೂರಿನಲ್ಲಿ ಮರದ ಕೊಂಬೆ ಬಿದ್ದು ಯುವಕ ಸಾವನ್ನಪ್ಪಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಬಿಬಿಎಂಪಿಯ ಅರಣ್ಯಾಧಿಕಾರಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬೆನಕ್ ರಾಜ್ ಅನ್ನೋರು ಹನುಮಂತನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನು ನೀಡಿದರು. ದೂರಿನ ಆಧಾರದ ಮೇಲೆ ಬಿಬಿಎಂಪಿಯ ಮೂವರು ಅರಣ್ಯ ಅಧಿಕಾರಿಗಳ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯವೇ ಅಕ್ಷಯ್ ಸಾವಿಗೆ ಕಾರಣವಾಗಿದೆ. ಯುವಕನ ಸಾವಿಗೆ ಕಾರಣರಾಗಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಆಗಬೇಕು ಅಂತ ಒತ್ತಾಯಿಸಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಮರದ ಕೊಂಬೆ ಬಿದ್ದು ಅಕ್ಷಯ್ ಸಾವನ್ನಪ್ಪಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಕ್ಷಿಣ ವಲಯ ವೈ ಆಯುಕ್ತರಾಗಿರುವಂತಹ ದಿಗ್ವಿಜಯ್ ರಿಯಾಕ್ಟ್ ಮಾಡಿದ್ದಾರೆ. ಈಗಾಗಲೇ ನಾಲ್ಕು ಲಕ್ಷ ರೂಪಾಯಿ ಆಸ್ಪತ್ರೆ ಬಿಲ್ಲನ್ನು ಪಾವತಿ ಮಾಡಲಾಗಿದೆ. ಕುಟುಂಬಸ್ಥರಿಗೆ ಸರ್ಕಾರಿ ಕೆಲಸ ಬೇಕು ಅಂತ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಆಸ್ಪತ್ರೆಯ ಬಿಲ್ ಪಾವತಿ ಮಾಡಿ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ನೀಡಲಾಗಿದೆ. ಆದರೆ ಹೆಚ್ಚಿನ ಪರಿಹಾರ ಕೊಡಬೇಕು ಅಂತ ಮನವಿಯನ್ನು ಮಾಡಿಕೊಂಡಿದ್ದಾರೆ. ನಮ್ಮ ಅಧಿಕಾರದಲ್ಲಿ ಹೆಚ್ಚಿನ ಪರಿಹಾರವನ್ನು ಕೊಡಲಿಕ್ಕೆ ಅವಕಾಶ ಇಲ್ಲ, ಬಾಕಿ ಆಸ್ಪತ್ರೆ ಬಿಲ್ ಏನಿದೆ ಅದನ್ನು ಕ್ಲೈಮ್ ಮಾಡ್ತೀವಿ ಅಂತ ಹೇಳಿದರು. ಇನ್ನು ವಿದ್ಯುತ್ ಶಾಕ್ ಹೊಡೆದಿದ್ದು ಅಸ್ವಸ್ಥಗೊಂಡಿದ್ದಂತಹ ಬಾಲಕ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾನೆ. ಕೆಆರ್ ಪುರಂನ ಸ್ವತಂತ್ರ ನಗರದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಜೂನ್ ಹದಿನೈದರಂದು ಮನೆಯಲ್ಲಿದ್ದಂಥ ಪೊರಕೆಯನ್ನು ಎಸೆಯುವಂತಹ ಸಂದರ್ಭದಲ್ಲಿ ಹೈಟೆನ್ಷನ್ ವಿದ್ಯುತ್ ತಂತಿ ತಗಲು ತಗಲಿ ಅಸ್ವಸ್ಥಗೊಂಡಿದ್ದ ಗಂಭೀರವಾಗಿ ಗಾಯಗೊಂಡಿದ್ದಂಥ ನೇಪಾಳ ಮೂಲದ ಬಾಲಕನನ್ನು ಆಸ್ಪತ್ರೆಗಾಗಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆ ಕೂಡ ಮುಂದುವರಿತಾ ಇತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಬಾಲಕ ಈಗ ಮೃತಪಟ್ಟಿದ್ದಾನೆ. ಇನ್ನು ಈ ಘಟನೆ ಸಂಬಂಧ ಕೆಆರ್ ಪುರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಇನ್ನು ರಾಜಧಾನಿ ಬೆಂಗಳೂರಿನಲ್ಲಿ ಸ್ಪಾ ನಡೆಸುವಂತಹ ಹೆಸರಲ್ಲಿ ವೇಶ್ಯಾವಾಟಿಕೆ ನಡೆಸ್ತಾ ಇದ್ದಂತಹ ಸ್ಪಾಗಳ ಮೇಲೆ ಸಿಸಿಬಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಸ್ವಾತಿ ಎಂಬ ಮಹಿಳೆ ರಿಚ್ಮಂಡ್ ಟೌನ್ನಲ್ಲಿ ಹೈಫೈ ಸ್ಪಾವನ್ನು ನಡೆಸ್ತಾ ಇದ್ರು. ಖಚಿತ ಮಾಹಿತಿಯ ಮೇರೆಗೆ ದಾಳಿ ನಡೆಸಿದ್ರು. ಈ ಸಂದರ್ಭದಲ್ಲಿ ಏಳು ಮಂದಿ ಯುವತಿಯರನ್ನ ರಕ್ಷಣೆ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಓರ್ವನನ್ನು ಬಂಧಿಸಲಾಗಿದೆ. ಇನ್ನು ಸಿಲಿಕಾನ್ ಸಿಟಿಯಲ್ಲಿ ಹಲವು ಬಾರ್ ಡ್ಯಾನ್ಸ್ಗಳಲ್ಲಿ ನಿಯಮ ಉಲ್ಲಂಘನೆಯಾಗ್ತಾ ಇದೆ ಅನ್ನುವ ಆರೋಪ ಕೇಳಿಬಂದಿದೆ. ಈ ಹಿನ್ನೆಲೆಯಲ್ಲಿ ಸುಮಾರು ಹದಿನೇಳಕ್ಕೂ ಹೆಚ್ಚು ಡ್ಯಾನ್ಸ್ ಬಾರ್ಗಳ ಮೇಲೆ ಪೊಲೀಸರು ದಿಢೀರಂತಹ ದಾಳಿಯನ್ನು ನಡೆಸಿದ್ದಾರೆ. ಬ್ರಿಗೇಡ್ ಬ್ಲೂ, ರಂಬಾ ಡ್ಯಾನ್ಸ್ ಸೇರಿದಂತೆ ಕೆಲವು ಬಾರ್ಗಳ ಮೇಲೆ ಪೊಲೀಸರು ದಾಳಿಯನ್ನು ನಡೆಸಿ ಪರಿಶೀಲನೆ ನಡೆಸಿದ್ದಾರೆ. ಯುವತಿಯರಿಂದ ಡ್ಯಾನ್ಸ್ ಹಾಗೂ ಓವರ್ ಟೈಮ್ ಸೇರಿ ಹಲವು ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ರು. ನಿಯಮ ಉಲ್ಲಂಘಿಸಿದ ಡ್ಯಾನ್ಸ್ ಬಾರ್ಗಳ ಮೇಲೆ ಕ್ರಮ ತೆಗೆದುಕೊಳ್ಳಲಾಗಿದೆ. ಇನ್ನು ಮದುವೆಯ ಸಂದರ್ಭದಲ್ಲಿ ದಾಳಿ ನಡೆಸಿ ಅಧಿಕಾರಿಗಳು ಬಾಲ್ಯ ವಿವಾಹವನ್ನು ತಡೆದಿರುವಂತಹ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಜಯಪುರದಲ್ಲಿ ನಡೆದಿದೆ. ಪೋಷಕರು ಹದಿನೇಳು ವರ್ಷದ ಬಾಲಕಿಗೆ ಚೆನ್ನಪ್ಪ ಸುಬ್ ಸುಬ್ಬಮ್ಮ ಕಲ್ಯಾಣ ಮಂಟಪದಲ್ಲಿ ಮದುವೆಯನ್ನು ಮಾಡ್ತಾ ಇದ್ರು. ಖಚಿತ ಮಾಹಿತಿಯ ಮೇರೆಗೆ ಅಧಿಕಾರಿಗಳು ದಾಳಿ ನಡೆಸಿ ಆ ಮದುವೆಗೆ ಬ್ರೇಕ್ ಹಾಕಿದ್ದಾರೆ. ಅಪ್ರಾಪ್ತೆ ಬಾಲಕಿಯನ್ನ ಮಹಿಳಾ ಸಾಂತ್ವನ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಪೋಷಕರು ವರ ಹಾಗೂ ಕಲ್ಯಾಣ ಮಂಟಪದ ಮಾಲೀಕರ ವಿರುದ್ಧ ಕ್ರಮಕ್ಕೆ ಮುಂದಾಗಿದ್ದಾರೆ.
ಇನ್ನು ಚಾಮರಾಜನಗರ ಜಿಲ್ಲೆಯ ಹಳೆ ಹಂಪಾಪುರದಲ್ಲಿ ಭೂಮಿಯಲ್ಲಿ ಹೂತಿಟ್ಟಿದ್ದ ಮಹಿಳೆಯ ಶವ ಪತ್ತೆಯಾಗಿದೆ. ದುಷ್ಕರ್ಮಿಗಳು ಸುಮಾರು ಮೂವತ್ತೈದು ವರ್ಷದ ಮಹಿಳೆ ಶವ ಹೂತಿಟ್ಟು ಅಕ್ಕಪಕ್ಕ ಅರಿಶಿಣ ಕುಂಕುಮ ಚೆಲ್ಲಿರುವುದು ಪತ್ತೆಯಾಗಿದೆ. ಮಹಿಳೆಯ ಕೈ ಭೂಮಿಯ ಮೇಲೆ ಬಂದ ತಕ್ಷಣ ಗ್ರಾಮಸ್ಥರು ಆತಂಕಗೊಂಡಿದ್ದಾರೆ. ಬಳಿಕ ಮೃತದೇಹವನ್ನು ಹೊರತೆಗೆದು ಚಾಮರಾಜನಗರದ ಸಿಮ್ಸ್ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ತನಿಖೆ ಕೂಡ ಮುಂದುವರೆದಿದೆ. ಈ ಸಂಬಂಧ ಕೊಳ್ಳೇಗಾಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ರಾಜ್ಯದಾದ್ಯಂತ ಜೂನ್ ಇಪ್ಪತ್ತಾರರವರೆಗೂ ಕೂಡ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಅಂತ ರಾಜ್ಯ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನು ಕೊಟ್ಟಿದೆ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಇನ್ನು ಬಾಗಲಕೋಟೆ, ಬೆಳಗಾವಿ, ಬೀದರ್, ಧಾರವಾಡ, ಕಲಬುರಗಿ, ರಾಯಚೂರು, ವಿಜಯಪುರ, ಯಾದಗಿರಿ, ಬೆಂಗಳೂರು ನಗರ, ಗ್ರಾಮಾಂತರ, ಚಾಮರಾಜನಗರ, ಚಿಕ್ಕಮಗಳೂರು, ಹಾಸನ, ಕೊಡಗು, ಮೈಸೂರು, ಶಿವಮೊಗ್ಗ ಜಿಲ್ಲೆಗಳಲ್ಲಿ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದೆ. ಇನ್ನು ಕ್ಷಣ ಕ್ಷಣಕ್ಕೂ ಇಸ್ರೇಲ್ ಇರಾನ್ ಸಂಘರ್ಷ ಜೋರಾಗ್ತಾ ಇದೆ. ಇರಾನ್ ದೇಶದಿಂದ ಇಸ್ರೇಲ್ ಮೇಲೆ ಮಿಸೈಲ್ಗಳ ಸುರಿಮಳೆ ಆಗ್ತಾ ಇದೆ. ಇರಾನ್ ನಿರಂತರವಾಗಿ ಕ್ಷಿಪಣಿ ದಾಳಿ ನಡೆಸ್ತಾ ಇದೆ. ಇರಾನ್ ದಾಳಿಗೆ ಮಿಲಿಟರಿ ವಿಜ್ಞಾನ ಕೇಂದ್ರ, ರಫೇಲ್ ಸೇರಿದಂತೆ ಒಂದಿಷ್ಟು ಘಟಕಗಳು ಕೂಡ ಧ್ವಂಸವಾಗಿರುವಂಥದ್ದು. ಇನ್ನು ಇಸ್ರೇಲ್ ಇರಾನ್ ನಡುವಿನ ಉದ್ವಿಗ್ನತೆ ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ಇದರ ನಡುವೆ ಇರಾನ್ ತನ್ನ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ಗಳ ಹೊಸ ಗುಪ್ತಚರ ಮುಖ್ಯಸ್ಥರನ್ನ ನೇಮಿಸಿದೆ. ಈ ಹುದ್ದೆಗೆ ಬ್ರಿಗೇಡಿಯರ್ ಜನರಲ್ ಮಜೀದ್ ಕದಾಮಿ ಅವರನ್ನು ನೇಮಿಸ ನೇಮಕ ಮಾಡಲಾಗಿದೆ. ಇನ್ನು ಕ್ಷಣ ಕ್ಷಣಕ್ಕೂ ಇರಾನ್ ಇಸ್ರೇಲ್ ವಾರ್ ಜೋರಾಗ್ತಾ ಇದೆ. ಈ ಸಂಘರ್ಷದಿಂದ ಇಸ್ರೇಲ್ಗೆ ಮಿಲಿಯನ್ ಗಟ್ಟಲೆ ನಷ್ಟವಾಗ್ತಾ ಇದೆ ಅಂತ ತಿಳಿದು ಬಂದಿದೆ. ಏಳನೇ ದಿನಕ್ಕೆ ಈಗಾಗಲೇ ಯುದ್ಧ ಕೂಡ ಬಂದಿರುವಂಥದ್ದು. ಇಸ್ರೇಲ್ಗೆ ನೂರಾರು ಮಿಲಿಯನ್ ಡಾಲರ್ ನಷ್ಟವಾಗಿದೆ ಅಂತ ತಿಳಿದು ಬಂದಿದೆ. ಇವರೆಗೂ ಇನ್ನೂರ ಎಂಬತ್ತರಿಂದ ಇನ್ನೂರ ಎಂಬತ್ತೈದು ಮಿಲಿಯನ್ ಡಾಲರ್ನಷ್ಟು ನಷ್ಟವಾಗಿದೆ. ಭಾರತೀಯ ರೂಪಾಯಿ ಪ್ರಕಾರ ಇಪ್ಪತ್ತೈದು ಸಾವಿರ ಕೋಟಿ ನಷ್ಟ ಆಗಿದೆ. ಇನ್ನು ಈ ಎರಡೂ ದೇಶಗಳ ನಡುವೆ ಸಂಘರ್ಷ ಜೋರಾಗ್ತಾ ಇದ್ದು, ಇಸ್ರೇಲ್ ದಾಳಿಗೆ ಇರಾನ್ ಅಧಿಕಾರಿಗಳು ಸಾವನ್ನಪ್ಪಿದ್ದಾರೆ. ದಾಳಿಯಲ್ಲಿ ಇರಾನ್ನ ಐಆರ್ಜಿಸಿ ಅಧಿಕಾರಿಗಳ ಕೊಲೆಯಾಗಿದೆ. ಬಳಿಕ ಐಆರ್ಜಿಸಿಗೆ ಹೊಸ ನೂತನ ಕಮಾಂಡರ್ ಆಗಿ ಮೊಹಮ್ಮದ್ ಕರಾಮಿ ಅವರನ್ನು ನೇಮಕ ಮಾಡಲಾಗಿದೆ. ಇನ್ನು ಏರ್ ಇಂಡಿಯಾ ವಿಮಾನ ದುರಂತದಲ್ಲಿ ಮೃತಪಟ್ಟವರ ಪೈಕಿ ಇವರೆಗೂ ಒಟ್ಟು ಇನ್ನೂರ ಹದಿನೈದು ಮಂದಿ ಗುರುತು ಪತ್ತೆಯಾಗಿದೆ. ನೂರ ತೊಂಬತ್ತ ಎಂಟು ಮೃತದೇಹಗಳ ಹಸ್ತಾಂತರ ಕೂಡ ಆಗಿರುವಂಥದ್ದು. ಈ ಪೈಕಿ ನೂರ ನಲವತ್ತೊಂಬತ್ತು ಭಾರತೀಯರು, ಏಳು ಪೋರ್ಚುಗೀಸ್, ಮೂವತ್ತೆರಡು ಬ್ರಿಟಿಷ್ ಪ್ರಜೆಗಳ ಮೃತದೇಹಗಳನ್ನು ಈಗಾಗಲೇ ಹಸ್ತಾಂತರ ಮಾಡಲಾಗಿರುವಂಥದ್ದು. ಇದರ ಬಗ್ಗೆ ಅಹಮದ ಖಾನ್ ಸಿವಿಲ್ ಅಹಮದಾಬಾದ್ ಸಿವಿಲ್ ಹಾಸ್ಪಿಟಲ್ ಅಧೀಕ್ಷಕ ರಾಕೇಶ್ ಜೋಶಿ ತಿಳಿಸಿದ್ದಾರೆ. ಚೆನ್ನೈನಿಂದ ಮದುರೈಗೆ ಹೊರಟಿದ್ದಂಥ ಏರ್ ಇಂಡಿಯಾ ವಿಮಾನದಲ್ಲಿ ತಾಂತ್ರಿಕ ದೋಷದ ಹಿನ್ನೆಲೆಯಲ್ಲಿ ವಿಮಾನ ಮತ್ತೆ ಚೆನ್ನೈಗೆ ವಾಪಸ್ಸಾಗಿದೆ. ಈ ವಿಮಾನದಲ್ಲಿ ಸುಮಾರು ಅರವತ್ತು ಜನರು ಪ್ರಯಾಣ ಮಾಡ್ತಾ ಇದ್ರು ಅಂತ ಮಾಹಿತಿ ತಿಳಿದು ಬಂದಿದೆ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಇವತ್ತು ಬಂದಿರೋದು ಕಾಟನ್ ಪೇಟೆಗೆ.
ಏರಿಯಾ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ ಅಲ್ಲೆಲ್ಲ.
ರೋಡ್ಗಳು ಸರಿ ಇಲ್ಲ ಮೇಡಮ್ ನಮ್ಮ ಏರಿಯಾದಲ್ಲಿ.
ಮಳೆ ಬಂದಾಗ ಕರೆಂಟ್ ಹೋಗ್ಬಿಡುತ್ತೆ, ಮೂರ್ ಅವರ್ ಆದ್ರೂ ಬರಲ್ಲ.
ಸ್ವಲ್ಪ ಎಲ್ಲ ಏರಿಯಾ ಎಲ್ಲ ಸ್ವಲ್ಪ ಕ್ಲೀನ್ ಆಗಿರ್ಬೇಕು, ಸೊಳ್ಳೆಗಳಿಗೆ ಔಷಧಿಗಳು ಹೊಡಿಬೇಕು.
ಇಲ್ಲಿ ಜನರು ನೆರಳುತ್ತಾ ಇದ್ದಾರೆ. ಇಲ್ಲಿ ಎಂ ಎಲ್ ಎ ಆಗಿ ನಾಲ್ಕು ಸಲ ಆಗಿದ್ದಾರೆ. ಯಾವ ಕೆಲಸನೂ ಕಾರ್ಯ ಮಾಡ್ತಾ ಇಲ್ಲ. ಇಲ್ಲಿ ದುಡ್ಡು ಕೊಟ್ಟು ಎಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ.
ಈ ತರ ರೋಡ್ಗಳಿದ್ರೆ ಜೀವನ ಓಡೋದಂಗೆ ಯಾವತ್ತು ಹೆಂಗ್ ಬೀಳ್ತೀವಿ, ಯಾವತ್ತು ಹೆಂಗ್ ಹೋಗುತ್ತೆ, ಅದು ಮೊನ್ನೆನೂ ಬಿದ್ದೆದ್ ಬಂದಿದ್ವಿ ಅಲ್ಲಿ.
ಹೇಳಿದ್ರೆ ಮಾಡಿದ್ರೆ ಮಾಡಿ, ಬಿಟ್ರೆ ಬಿಡಿ ಅಂತಾರೆ.
ಕೆಲ್ಸಕ್ಕೆ ಏನೋ ಕಂಪ್ಲೇಂಟ್ ಕೊಡಕ್ ಹೋದ್ರೆ ಅವರು ತಲೆಗೆ ಎತ್ಕೊಳ್ಳಲ್ಲ.
ಹೆಂಗಸರಿಗೆ ದುಡ್ಡು, ಹೆಂಗಸರಿಗೆ ಇಲ್ಲ, ಅದು ಒಳ್ಳೇದೇ.
ಮೂವತ್ತು ವಯಸ್ಸು ನಲ್ವತ್ತು ವಯಸ್ಸೆಲ್ಲ ತೀರ್ಕೊಂಡ್ಬಿಡ್ತಾರೆ ಹಾರ್ಟ್ ಅಟ್ಯಾಕ್ ಅಲ್ಲಿ.
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು ಇಂದು ರಾತ್ರಿ ಎಂಟು ಇಪ್ಪತ್ತೇಳಕ್ಕೆ.
Welcome back. ಇನ್ನು ಏರ್ ಇಂಡಿಯಾ ವಿಮಾನಗಳಿಗೆ ಸಂಬಂಧಪಟ್ಟಂತೆ ಮತ್ತೆ ಮತ್ತೆ ವಿಘ್ನಗಳು ಎದುರಾಗ್ತಲೇ ಇವೆ. ದೇಶದಲ್ಲಿ ಏರ್ ಇಂಡಿಯಾ ಫ್ಲೈಟ್ ಸಮಸ್ಯೆ ಬರ್ತಾನೆ ಇದೆ. ಅಹಮದಾಬಾದ್ ವಿಮಾನ ದುರಂತದ ಬಳಿಕ ಎಚ್ಚೆತ್ತುಕೊಂಡಿರುವಂತಹ ಏರ್ ಇಂಡಿಯಾ ಸಂಸ್ಥೆ ಈಗ ವಿಮಾನಗಳ ತಾಂತ್ರಿಕ ಪರಿಶೀಲನೆಗೆ ಕೂಡ ಮುಂದಾಗಿದೆ. ಈ ಹಿನ್ನೆಲೆಯಲ್ಲಿ ದೇಶದಾದ್ಯಂತ ಎಂಟು ವಿಮಾನಗಳ ಹಾರಾಟ ರದ್ದುಗೊಳಿಸಲಾಗಿದೆ. ನಿರ್ವಹಣೆ ಮತ್ತು ಕಾರ್ಯಾಚರಣೆ ಕಾರಣದಿಂದಾಗಿ ರದ್ದು ಮಾಡಿದ್ದು, ಚೆನ್ನೈನಿಂದ ಮದುರೈಗೆ ಹೊರಟಿದ್ದಂಥ ವಿಮಾನ ವಾಪಸ್ಸಾಗಿದೆ. ಇನ್ನು ಏರ್ ಇಂಡಿಯಾ ವಾರಕ್ಕೆ ಮೂವತ್ತ ಎಂಟು ಅಂತಾರಾಷ್ಟ್ರೀಯ ವಿಮಾನಗಳನ್ನು ಕಡಿತಗೊಳಿಸುವುದಾಗಿ ಹೇಳಿದೆ. ಜೊತೆಗೆ ಜೂನ್ ಇಪ್ಪತ್ತ ಒಂದರಿಂದ ಜುಲೈ ಹದಿನೈದರ ನಡುವೆ ಮೂರು ವಿದೇಶಿ ಮಾರ್ಗಗಳಲ್ಲಿ ಸೇವೆಯನ್ನು ಸ್ಥಗಿತಗೊಳಿಸುವುದಾಗಿ ತಿಳಿಸಿದೆ. ಜೂನ್ ಹನ್ನೆರಡನೇ ತಾರೀಕು ಅಹಮದಾಬಾದ್ನಲ್ಲಿ ಸಂಭವಿಸಿದ ಮಾರಕ ವಿಮಾನ ಅಪಘಾತದ ನಂತರ ಏರ್ ಇಂಡಿಯಾ ಸಾಕಷ್ಟು ಅಡೆತಡೆಗಳನ್ನು ಎದುರಿಸ್ತಾ ಇದೆ. ಹೀಗಾಗಿ ಹದಿನೆಂಟು ಅಂತಾರಾಷ್ಟ್ರೀಯ ಮಾರ್ಗಗಳಲ್ಲಿ ವಿಮಾನಗಳನ್ನು ರದ್ದು ಮಾಡಲಾಗಿದೆ ಅಂತ ತಿಳಿಸಿದೆ. ಇನ್ನು ನಾಳೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ನಾಳೆ ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂನಲ್ಲಿ ಯೋಗ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಐದು ಲಕ್ಷಕ್ಕೂ ಅಧಿಕ ಜನ ಭಾಗವಹಿಸ್ತಾರೆ ಅಂತ ತಿಳಿದು ಬಂದಿದೆ. ಇನ್ನು ನಾಳೆ ದಿನ ದೇಶದಾದ್ಯಂತ ಏಕಕಾಲದಲ್ಲಿ ಯೋಗ ಕಾರ್ಯಕ್ರಮ ನಡೆಯಲಿದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಸೆಲೆಬ್ರಿಟಿಗಳು ವಿಚ್ಛೇದನ ತೆಗೆದುಕೊಳ್ತಾ ಇರುವಂತಹ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇದೆ. ಪ್ರತಿದಿನ ಒಬ್ಬರಲ್ಲ ಒಬ್ಬರು ಡಿವೋರ್ಸ್ ಸುದ್ದಿಗಳು ಕೂಡ ಬೆಳಕಿಗೆ ಬರ್ತಾ ಇದೆ. ಈಗ ಆ ಸಾಲಿಗೆ ಕನ್ನಡದ ಕೋಗಿಲೆ ರಿಯಾಲಿಟಿ ಶೋನ ಗಾಯಕಿ ಅಖಿಲಾ ಕೂಡ ಸೇರ್ಕೊಂಡಿದ್ದಾರೆ. ಅಖಿಲಾ ಅವರು ಮೂರು ವರ್ಷಗಳ ಹಿಂದೆ ಧನಂಜಯ್ ಶರ್ಮಾ ಅವರನ್ನ ಮದುವೆ ಆಗಿದ್ದರು. ಇದೀಗ ಅವರ ನಡುವೆ ಈಗ ಬಿರುಕು ಕೂಡ ಮೂಡಿರುವಂಥದ್ದು. ಇಬ್ಬರು ಪರಸ್ಪರ ಒಪ್ಪಿ ವಿಚ್ಛೇದನಕ್ಕೆ ಮುಂದಾಗಿದ್ದಾರೆ. ಇನ್ನು ಪೊಲೀಸ್ ವಾಹನದ ಬಾನೆಟ್ ಮೇಲೆ ಪೊಲೀಸ್ ಅಧಿಕಾರಿಯ ಪತ್ನಿಯೊಬ್ಬರು ಬರ್ತ್ಡೇ ಕೇಕ್ ಕತ್ತರಿಸಿರುವಂತಹ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಈ ಘಟನೆ ನಡೆದಿರುವಂಥದ್ದು ಛತ್ತೀಸ್ಗಢದಲ್ಲಿ ಅಂತ ಗೊತ್ತಾಗ್ತಾ ಇದೆ. ಸರ್ಕಾರಿ ಆಸ್ತಿಯ ದುರುಪಯೋಗ ಮತ್ತು ಸಂಚಾರ ಮತ್ತು ಸುರಕ್ಷತಾ ನಿಯಮಗಳ ಉಲ್ಲಂಘನೆ ಸ್ಪಷ್ಟವಾಗಿದ್ದರೂ ಕೂಡ ಪೊಲೀಸರು ಈವರೆಗೂ ಪೊಲೀಸ್ ಅಧಿಕಾರಿ ಅಥವಾ ಅವರ ಪತ್ನಿ ವಿರುದ್ಧ ಯಾವುದೇ ರೀತಿಯ ಎಫ್ಐಆರ್ ದಾಖಲಿಸಿಲ್ಲ. ಬದಲಾಗಿ ವಾಹನದ ಚಾಲಕನ ವಿರುದ್ಧ ಎಫ್ಐಆರ್ ದಾಖಲಿಸಿದ್ದಾರೆ. ಹೀಗಾಗಿ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ವೈರಲ್ ಆಗ್ತಾ ಇದೆ.
ಇನ್ನು ಉತ್ತರ ಪ್ರದೇಶದ ಬಾಗ್ಪತ್ನ ಟೆಕ್ರಿ ಗ್ರಾಮದಲ್ಲಿ ಎರಡು ತಲೆಗಳನ್ನು ಹೊಂದಿರುವಂತಹ ಕರು ಜನಿಸಿದೆ. ಈ ಕರುವಿಗೆ ಎರಡು ತಲೆ, ಮೂರು ಕಣ್ಣುಗಳಿವೆ. ಕರು ಆರೋಗ್ಯವಾಗಿದೆ. ಇದನ್ನು ನೋಡಲಿಕ್ಕೆ ಸುತ್ತಮುತ್ತಲಿನ ಜನರು ಕೂಡ ಬರ್ತಾ ಇದ್ದಾರೆ. ಇದಲ್ಲದೆ ಜೂನ್ ಹದಿನೆಂಟನೇ ತಾರೀಕು ಈ ಕರು ಜನಿಸಿದೆ ಅಂತ ತಿಳಿದು ಬರ್ತಾ ಇರುವಂಥದ್ದು. ಇದನ್ನು ಪವಾಡ ಅಂತ ಹೇಳಿ ಪವಾಡ ಅಂತ ಹೇಳಿ ಜನರು ಈಗ ಹೇಳ್ತಾ ಇರುವಂಥದ್ದು.
नीचे धर दो।
ಇನ್ನು ಜನಗಣಮನ ನಮ್ಮ ರಾಷ್ಟ್ರಗೀತೆಯನ್ನ ಕೇಳುವಾಗ ಮೈಮನವೆಲ್ಲ ಒಂದು ಕ್ಷಣ ರೋಮಾಂಚನವಾಗುತ್ತೆ. ರಾಷ್ಟ್ರಗೀತೆಗೆ ಎದ್ದು ನಿಂತು ಗೌರವ ಸೂಚಿಸೋದು ಪ್ರತಿಯೊಬ್ಬರ ಮೂಲಭೂತ ಕರ್ತವ್ಯ ಆಗಿದೆ. ಆದರೆ ಕೆಲವರು ಅಗೌರವ ತೋರುವಂತಹ ಘಟನೆಗಳು ನಡೀತಾನೇ ಇರ್ತವೆ. ಇದೀಗ ಅಪರೂಪದ ವಿಡಿಯೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಗೋಮಾತೆಯೊಂದು ರಾಷ್ಟ್ರಗೀತೆಗೆ ಗೌರವ ಕೊಟ್ಟು ದೇಶಭಕ್ತಿಯನ್ನ ಮೆರೆದಿದೆ. ಈ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ನೆಟ್ಟಿಗರು ನಾನಾ ರೀತಿಯ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಇದಾಗಿತ್ತು ಇವರೆಗಿನ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ನಮ್ಮ ಅಶ್ವವೇಗ ಸುದ್ದಿವಾಹಿನಿ ಪ್ರತಿದಿನ ಪ್ರತಿಯೊಂದು ಏರಿಯಾಗೆ ಕಾಲಿಡುತ್ತೆ. ಇವತ್ತು ಬಂದಿರೋದು ಕಾಟನ್.